ನನ್ನ ಸಜೆಷನ್ನು, ನೀವು ಡಿಮಾರ್ಟಲ್ಲಿ ಯಾವುದೇ ರೀತಿ ಎಲೆಕ್ಟ್ರಿಕ್ ಐಟಮ್ಸ್ಗಳನ್ನ ತೊಗೊಳೋದಕ್ಕೆ ಹೋಗಬೇಡಿ. ಯಾಕಂತ
ಹೋಗ್ಬಿಟ್ಟು ಆಮೇಲೆ ಬೇಕಾದ್ರೆ ಎಲ್ಲಾದರೂ ಹೋಗೋಣ.
ಸೊ ನಾವು ಅಮ್ಮಂಗೆ ಗಿಫ್ಟ್ ಕೊಡೋದಕ್ಕೆ ಆಗ್ತಿಲ್ಲ ಗೈಸ್, ಯಾಕಂತ ಹೇಳ ಚೆನ್ನಾಗಿದೆ. I just need coffee ಅಂತ ಬರ್ದಿದೆ ಇದ್ರ ಮೇಲೆ.
ಚೆನ್ನಾಗಿರ್ತಾ ಇತ್ತು ನೀನು ದುಡ್ಡು ಕೊಟ್ಟು.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
Hey guys, welcome back to Arathi Prakash Kannada vlog. I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ನನ್ನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಸೊ ಇವತ್ತೇನಂತ ಅಂದರೆ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಆಫೀಸ್ ಮುಗಿಸ್ಕೊಂಬಂದಿದ್ದು ಸಿಕ್ಸ್ ತರ್ಟಿ ಆಯಿತು. ಸೊ ನಮ್ಮ ಮನೆಯವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಅವರು ಜಸ್ಟ್ ಇವಾಗ ಬಂದರು, ಸೆವೆನ್ ತರ್ಟಿಗೆ ಆ್ಯಕ್ಚುಲಿ ಅವ್ರು ಬಂದಿದ್ದು. ಸೊ ಬಂದರು, ಬಂದ್ಬಿಟ್ಟು ಟಿ ವಿ ನೋಡ್ಕೊಂಡು ಕೂತಿದ್ದಾರೆ. ಬೂ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಟಿ ವಿ ನೋಡ್ತಾ ಇದ್ದೀರಾ? ಹಾಂ, ಎಲ್ಗೋಗೋಣ?
ಹ್ಮ್ ಹೋಗೋಣ.
ಎಲ್ಲಾರುನಾ? ಎಲ್ಲರೂ ಕರ್ಕೊಂಡು ಹೋಗ್ತೀಯಾ? ಹಾಂ ಸರಿ ಬಾ, ಫಸ್ಟ್ ಹೋಗೋ ಕಡೆ ಹೋಗ್ಬಿಟ್ಟು ಆಮೇಲೆ ಬೇಕಾದ್ರೆ ಎಲ್ಲಾದರೂ ಹೋಗೋಣ. ಡೋರ ಕತ್ಲೆ ಆಗೋಯ್ತು. ಬೂ, ನೀನು ಇನ್ನೊಂದು ಅಬ್ಸರ್ವ್ ಮಾಡ್ದ?
ಹಿಡ್ಕೋ.
ಇನ್ನೊಂದು ಅಬ್ಸರ್ವ್ ಮಾಡ್ದ ಇವತ್ತು?
ಏನ?
ಆ ನನ್ನ ಚಪ್ಪಲಿ ಮತ್ತೆ ನನ್ನ ಬಟ್ಟೆ ಒಂದೇ ಕಲರ್ ಐತೆ. ಗಾಯ್ಸ್, ಒಂದಿನ ಏನಾಗಿತ್ತು ಗೊತ್ತಾ?
ಹಾ, ಹೇಳ್ರಪ್ಪ, ಹೇಳ್ರು.
ನನಗೆ ಸ್ವಲ್ಪ ಬೆನ್ನೋವಿತ್ತು ಅಂತ ಹಾಸ್ಪಿಟಲ್ಗೆ ಹೋಗಿದ್ವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಬೆನ್ನೋವು ಬಂತು. ಸೊ ಎಷ್ಟು ಗಂಟೆಗೆ ಹೋಗಿದ್ದು ರೀ? ಸಿಕ್ಸಿಗಲ್ವಾ? ಹಾಂ ಹಾಂ ಸಿಕ್ಸಿಗೇನೋ ಹಾಸ್ಪಿಟಲಿಗೆ ಹೋದ್ವಿ. ಅದೇ ಟೈಮಲ್ಲಿ ನಮ್ಮಪ್ಪ ಕಾಲ್ ಮಾಡಿದ್ರು. ಸಿಕ್ಸ್ ಓ ಕ್ಲಾಕ್ಗೆ ನಾನು ಎದ್ದೇಳೋದಲ್ವ ಯೂಶ್ವಲಿ. ಸೊ ಅದಕ್ಕೆ ನಮ್ಮಪ್ಪ ಕಾಲ್ ಮಾಡಿದ್ರು. ನಮ್ಮಪ್ಪ ಕಾಲ್ ಮಾಡಿದಾಗ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಿ ಅಂದರೆ ಗಾಬರಿ ಆಗ್ಬಿಡ್ತಾರೆ ಅಂತ, ಅಪ್ಪ ತರಕಾರಿ ತಗೊಬರಕ್ಕೆ ಬಂದಿದ್ದೀವಿ, ಟಿಫನ್ ಮಾಡೋಕ್ಕೆ ತರಕಾರಿ ತಗೊಬರಕ್ಕೆ ಬಂದಿದ್ದೀನಿ ಅಂತ
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟು ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಹೇಳ್ತಾ ಇದ್ದೆ. ಅದನ್ನೇ ಇವತ್ತು ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಈ ರೋಡಲ್ಲೇ ಅವತ್ತು ನಾವು ಹಾಸ್ಪಿಟಲಿಗೆ ಬಂದಿದ್ದು. ಸೊ ತುಂಬಾ ಬೆನ್ನೋವು ಬಂದ್ಬಿಟ್ಟಿತ್ತು ಗೊತ್ತಾ, ಅಷ್ಟು ಬೆನ್ನೋವು. ನಾಲ್ಕು ಗಂಟೆಲೇ ಹೋಗೋಣ ಹೋಗೋಣ ಅಂತ ಇದ್ದೆ. ಬಟ್ ನನ್ನ ಹಸ್ಬೆಂಡು ಇನ್ನೂ ಓಪನ್ ಆಗಿರಲ್ಲ, ಡಾಕ್ಟರ್ಸ್ ಇರಲ್ಲ ಅಂತ ಹೇಳಿ ಸೊ ಸಿಕ್ಸ್ ಓ ಕ್ಲಾಕು ಕರ್ಕೊಂಡು ಹೋದರು.
ಇದು ವರ್ಕ್ ಆಗ್ತಾ ಇದೆ ಅಷ್ಟೇ ಅಲ್ಲ ಇದು.
ಚೆನ್ನಾಗಾಯ್ತಾ ಪಾನಿಪುರಿ? ನಾನು ಕೊಡ್ಸಿರೋದಲ್ವ, ಅದಕ್ಕೆ ಚೆನ್ನಾಗಿಲ್ಲ.
ಹಂಗೇನಿಲ್ಲ, ಟೇಸ್ಟ್ ಇಲ್ಲ.
ಅದೇ ನೀನು ತಗೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು, ನೀನು ದುಡ್ಡು ಕೊಟ್ಟು.
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಡಿ ಮಾರ್ಟ್ಗೆ ಹೋಗಿ ನೆಕ್ಸ್ಟ್ ನಾವು ಪಾನಿಪುರಿ ತಿನ್ನೋಕೆ ಬಂದ್ವಿ.
ಸೊ ನೈಟು ಸ್ವಲ್ಪ ಲೇಟ್ ಆಗಿತ್ತು, ಸೊ ಹಾಗಾಗಿ ಊಟ ಮಾಡಿಕೊಂಡು ನಾವು ಮಲ್ಕೊಂಡ್ಬಿಟ್ವಿ. ಯಾವುದೇ ರೀತಿ ವಿಡಿಯೋಗಳನ್ನ ಮಾಡೋದಕ್ಕಾಗಲಿಲ್ಲ. ಸೊ ಇವತ್ತು ಅದಕ್ಕೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಡಿಮಾರ್ಟಲ್ಲಿ ನಾನು ಏನೆಲ್ಲ ತೊಗೊಂಡು ಬಂದೆ, ಏನೆಲ್ಲ ಆಫರ್ ಬಿಟ್ಟಿದ್ದಾರೆ ಅಂತ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ನಾನು ಫಸ್ಟಿಗೆ ಇಲ್ಲಿ ಒಂದು ಮಿನಿ ಫ್ಯಾನ್ನ ತಗೊಂಡೆ. ಇದ್ರ ಪ್ರೈಸ್ ಬಂದು ಒನ್ ಸಿಕ್ಸ್ಟಿ ನೈನು. ನೀವು ನೋಡ್ತಿರ್ಬಹುದು, ವಿತ್ ಪ್ರೈಸ್ ಕೂಡ ಕಾಣಿಸ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ. ಇನ್ನೊಂದೇನೆಂದರೆ ನನ್ನ ಸಜೆಷನ್ನು, ನೀವು ಡಿಮಾರ್ಟಲ್ಲಿ ಯಾವುದೇ ರೀತಿ ಎಲೆಕ್ಟ್ರಿಕ್ ಐಟಮ್ಸ್ಗಳನ್ನ ತೊಗೊಳೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಅಲ್ಲಿ ವಾರಂಟಿ ಇರಲ್ಲ, ಅವರೇ ಚೆಕ್ ಮಾಡಿ ಕೊಡ್ತಾರೆ ಅಷ್ಟೇ ಹೊರತು. ಸೊ ನೀವು ಮತ್ತೆ ರಿಟರ್ನ್ ಮಾಡೋದು ಇಲ್ಲ ಅಂತ ಹೇಳಿದ್ರೆ ಅದು ಹಾಳಾಗೋಗಿದೆ ಅಂತ ಹೇಳಿ ಕೊಟ್ಟರೆ ಅವರು ನಿಜವಾಗ್ಲೂ ವಾಪಸ್ ರಿಟರ್ನ್ ಮಾಡಿಸ್ಕೊಳ್ಳೋದಿಲ್ಲ. ಯಾಕಂದರೆ ಯಾವುದೇ ರೀತಿ ವಾರಂಟೀಸ್ ಇರಲ್ಲ ಅವ್ರ ಹತ್ರ. ಸೊ ಹಾಗಾಗಿ ಪ್ಲೀಸ್ ಆಚೆ ಔಟ್ಸೈಡೇ ಎಲೆಕ್ಟ್ರಿಕ್ ಐಟಮ್ಸ್ ಏನೇ ಇದ್ರೂ ಔಟ್ಸೈಡೇ ತೊಗೊಂಬಿಡಿ, ಡಿಮಾರ್ಟಲ್ಲಿ ತೊಗೊಳೋದಕ್ಕೆ ಹೋಗಬೇಡಿ. ಸೊ ನಾನು ಇದನ್ನ ಯಾಕೆ ತೊಗೊಂಡೆ ಅಂತ ಹೇಳಿದ್ರೆ, ಇದನ್ನ ತೊಗೋಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಬಟ್ ತೊಗೊಳೋದಕ್ಕೆ ಆಗ್ತಾ ಇರಲಿಲ್ಲ. ಫೈನಲಿ ನೆನ್ನೆ ಹೋಗಿ ತಗೊಂಡಿದ್ದೀನಿ. ಇದನ್ನ ಯಾಕೆ ತಗೊಂಡೆ ಅಂತ ಹೇಳಿದ್ರೆ, ಸ್ವಲ್ಪ ನಾವು ಇವಾಗ ಹೊಸ್ದಾಗಿ ಮದುವೆ ಆಗಿರೋದ್ರಿಂದ ಟ್ರಾವೆಲ್ಸ್ ಜಾಸ್ತಿ ಇರುತ್ತೆ. ಸೊ ಇವಾಗ ನೀವೇ ನೋಡ್ತಿರಬಹುದು, ಮದುವೆ ಆದಾಗಿಂದ ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಸುತ್ತಿ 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 ನಿಜವಾಗ್ಲೂ ಸುಸ್ತಾಗಿ ಹೋಗ್ಬಿಟ್ಟಿದೆ ನಮಗಂತೂ. ಸೊ ಅಷ್ಟು ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಒಂದು ಫಿ ಮಿನಿ ಫ್ಯಾನ್ ಇರಲಿ ಅಂತ ಹೇಳಿ ನಾನು ತಗೊಂಡೆ. ಸೊ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ಇದನ್ನ ಲೈಟ್ ಕೂಡ ಬರುತ್ತೆ ಇದರಲ್ಲಿ ಆನ್ ಮಾಡಿದ್ರೆ. ಸೊ ಚೆನ್ನಾಗಿದೆ. ಆ್ಯಂಡ್ ಚಾರ್ಜಿಂಗ್ ಕೂಡ ಕೊಟ್ಟಿದ್ದಾರೆ, ಸಿ ಪಿನ್ನೇನೆ ಇದನ್ನು, ಚಾರ್ಜರ್ ವೈರ್ ಕೂಡ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಏನು ತಗೊಂಡೆ ಅಂತ ಹೇಳಿದ್ರೆ, ಒಂದು ವಾಟರ್ ಬಾಟಲ್ನ ತಗೊಂಡೆ. ಸೊ ನನ್ನ ಹತ್ರ ಟಪ್ಪರ್ವೇರ್ ಬಾಟಲ್ ಇತ್ತು ಟೂ ಲೀಟರ್ಸ್ದು, ಬಟ್ ನನಗೆ ಫ್ಲಾಸ್ಕ್ ಬೇಕಾಗಿರೋದ್ರಿಂದ ಫ್ಲಾಸ್ಕ್ನ ತಗೊಂಡೆ. ಯಾಕಂತ ಹೇಳಿದ್ರೆ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತಲ್ವ, ಸೊ ಅವಾಗ ಡಾಕ್ಟರು ಹಾಟ್ ವಾಟರ್ನೇ ಕುಡಿಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತ ಹೇಳಿಬಿಟ್ಟು, ಸೊ ಅದರಲ್ಲಿ ಟಪ್ಪರ್ವೇರ್ ಬಾಟಲಲ್ಲಿ ನಾವು ಹಾಟ್ ವಾಟರ್ನ ಕ್ಯಾರಿ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಒಂದು ಏನಂತ ಹೇಳ್ತಾರೆ, ಫ್ಲಾಸ್ಕ್ನ ತಗೊಂಡೆ. ಇದ್ರ ಪ್ರೈಸ್ ಬಂದು ಆ್ಯಕ್ಚುಲ್ ಪ್ರೈಸ್ ಬಂದು ಫೋರ್ ಸಿಕ್ಸ್ಟಿ. ಸೊ ನೀವು ನೋಡ್ತಿರ್ಬೋದು ಫೋರ್ ಸಿಕ್ಸ್ಟಿ. ಸೊ ನಮಗೆ ಸ್ಪೆಷಲ್ ಆಫರ್ ಅನ್ ಆಫರಲ್ಲಿ ತಗೊಂಡಿದ್ದಲ್ವ, ಸೊ ಹಾಗಾಗಿ ಟೂ ಸೆವೆಂಟಿ ನೈನಿಗೆ ಬಂದಿದೆ. ಸೊ ಟೂ ಸೆವೆಂಟಿ ನೈನ್ಗೆ ಸಿಕ್ತು. ಸೊ ನೆಕ್ಸ್ಟು ನಾನಿಲ್ಲಿ ಒಂದು ಕಾಫಿ ಮಗ್ನ ತಗೊಂಡೆ, ಕಾಫಿ ಕಪ್. ಸೊ ಇದನ್ನ ಯಾಕೆ ತಗೊಂಡೆ ಅಂತ ಹೇಳಿದ್ರೆ, ಸೊ ನನಗೆ ಇಮ್ಯುನಿಟಿ ಪವರ್ ಕಡಿಮೆ ಇರೋದ್ರಿಂದ ಬ್ಯಾಕ್ ಪೇನ್ ಬರ್ತಾ ಇದೆ ಅಲ್ವಾ, ಸೊ ಹಾಗಾಗಿ ಮಿಲ್ಕ್ ಕುಡಿಬೇಕು ಅಂತ, ಹಾಲು ಕುಡಿಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಥರ ಯಾವುದಾದ್ರೂ ಫ್ಯಾ ಅಂದರೆ ನಾನು ಹಾಲು, ಕಾಫಿ, ಟೀ ಯಾವುದನ್ನು ಕೂಡ ಕುಡಿಯಲ್ಲ. ಸೊ ಯಾವುದಾದ್ರೂ ಫ್ಯಾನ್ಸಿಯಾಗಿ ಇದ್ದರೆ ಕುಡಿಯೋಕ್ಕೆ ಮನ್ಸು ಬರುತ್ತೆ ಅಂತ ಹೇಳಿ ನಾನು ಇದನ್ನ ತಗೊಂಡಿದ್ದೀನಿ. ಸೊ ಇನ್ನೊಂದು ಫುಲ್ಲು ದೊಡ್ಡದಾಗಿತ್ತು, ಅದನ್ನ ನಮ್ಮ ಯಜಮಾನ್ರು ಬೇಡ ತಗೋಬೇಡ, ತುಂಬ ದೊಡ್ಡದಾಗಿದೆ ಅಂತ ಅಂದರು. ಸೊ ಹಾಗಾಗಿ ನಾನು ಇದನ್ನು ತಗೊಂಡೆ. ಸೊ ಚೆನ್ನಾಗಿದೆ. I just need coffee ಅಂತ ಬರ್ದಿದೆ ಇದ್ರ ಮೇಲೆ. ಸೊ ಇದ್ರ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಗೋಲ್ಡಿಂಗಲ್ಲಿ ಕೊಟ್ಟಿದ್ದಾರೆ, ಗೋಲ್ಡ್ ಕೋಟಿಂಗಲ್ಲಿ. ಸೊ ನೀವು ನೋಡ್ಬೋದು. ಸೊ ಇದು ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ತಗೊಂಡೆ. ಸೊ ಇನ್ನೊಂದು ಕಪ್ ತಗೊಂಡಿದ್ದೀನಿ. ಅದು ಆಫೀಸಲ್ಲಿ, I mean ಅವಾಗ ಟೀ ಕುಡಿತಾ ಇದ್ನಲ್ವಾ, ಸೊ ಅವಾಗ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಫೀಸ್ ಆಫೀಸ್ಗೆ ಅಂತ ಹೇಳಿ ತಗೊಂಡಿದ್ದೆ. ಅದನ್ನು ನಮ್ಮ ಅಮ್ಮನ ಮನೇಲೇ ಇಟ್ಬಿಟ್ಟಿದ್ದೀನಿ. ಸೊ ಒಂದ್ಸತಿ ಅಂದರೆ ಆಫೀಸ್ ಇವಾಗ ರಜಾ ತಗೊಂಡ್ನಲ್ವಾ, ಸೊ ಆವಾಗ ಏನು ಮಾಡಿದೆ ಅಂತಂದರೆ ಆ ಕಪ್ನ ತೊಗೊಂಡೋಗಿ ನಮ್ಮ ಅಮ್ಮನ ಮನೇಲಿ ಇಟ್ಬಿಟ್ಟಿದ್ದೀನಿ. ಸೊ ನೋಡಬೇಕು, ಎತ್ಕೊಂಡು ಬರ್ಬೇಕು ಯಾವಾಗಾದ್ರೂ ಹೋದಾಗ. ಸೊ ಇನ್ನೊಂದು ಏನು ತಗೊಂಡೆ ಅಂತ ಹೇಳಿದ್ರೆ, ಒಂದು ಸೀರಮ್ನ ತಗೊಂಡೆ. ಸೊ ಯಾಕಂತ ಹೇಳಿದ್ರೆ ನನ್ನ ಸೀರಮ್ ಖಾಲಿ ಆಗ್ತಾ ಇತ್ತು. ಸೊ ಹಾಗಾಗಿ ಪಾನ್ಸ್ ಅವ್ರನ್ನ ನಾನು ಸೀರಮ್ನ ತಗೊಂಡೆ. ಸೊ ಇನ್ನೊಂದು ಮೆಗಾ ಆಫರ್ ಏನಂತ ಅಂದರೆ, ನನ್ನ ಹಸ್ಬೆಂಡ್ಗೆ ಪರ್ಫ್ಯೂಮ್ ಖಾಲಿ ಆಗೋಗ್ಬಿಟ್ಟಿತ್ತು, ಅವ್ರದ್ದು ಫಾಗ್ ಯೂಸ್ ಮಾಡ್ತಾಯಿದ್ರು. ಸೊ ಅದು ಖಾಲಿ ಆಗೋಯ್ತು. ಬೇರೆ ಯಾವುದಾದ್ರೂ ಟ್ರೈ ಮಾಡೋಣ ಅಂತ ನಾವು ಡಿಮಾರ್ಟಲ್ಲಿ ಹುಡುಕ್ತಾ ಇದ್ವಿ. ಸೊ ಆವಾಗ ನಮಗೆ ಸಿಕ್ಕಿದ್ದು ಪಾರ್ಕ್ ಅವೆನ್ಯೂ. ಸೊ ಇದು ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಕೇಳಿರ್ತೀರಾ. ಸೊ ಇದು ಬೈ ಒನ್ ಗೆಟ್ ಒನ್ನು ಸಿಕ್ತು. ಸೊ ಹಾಗಾಗಿ ಅವರು ತಗೊಂಡ್ರು. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಜಸ್ಟ್ ಹೇಳ್ತಾ ಇರೋದಷ್ಟೇ. ಇದನ್ನ ಡಿಮಾರ್ಟಲ್ಲಿ ನಾವು ತಗೊಂಡಿದ್ದು, buy one get one offer ಇತ್ತು. ಸೊ ಹಾಗಾಗಿ ತಗೊಂಡ್ವಿ. ಸೊ ನೆಕ್ಸ್ಟು ಸೊ ನೆಕ್ಸ್ಟ್ ಏನಂತ ಅಂದರೆ ಬೆಲ್ವಿಟಾ ಅವ್ರದ್ದು ನಾವು ಫೋರ್ ಪರ್ಫ್ಯೂಮ್ನ ತಗೊಂಡೆ ನಾನು. ಸೊ ಇದು ಫೋರ್ ಕೂಡ ಒಂದೇ ಇದ್ರಲ್ಲಿ ಬಂದಿರುತ್ತೆ. ಸೊ ನಾನು ಓಪನ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಇಟ್ಕೊಂಡಿದ್ದೀನಿ. ಯಾರಿಗಾದ್ರೂ ನೀವು ಗಿಫ್ಟ್ ಕೊಡಬೇಕು ಅಂತ ಅಂದರೆ this is the best gift ಅಂತ ನಾನು ಹೇಳ್ತೀನಿ. ಸೊ ಇದ್ರ ಪ್ರೈಸ್ ಬಂದರು ತ್ರೀ ನೈಂಟಿ. ಸೊ ಆವಾಗಲೇ ನನ್ನ ಹಸ್ಬೆಂಡ್ ತೋರಿಸ್ನಲ್ಲ ಪರ್ಫ್ಯೂಮು, ಅದ್ರ ಪ್ರೈಸ್ ಬಂದು ತ್ರೀ ನೈಂಟಿ ಅನಿಸುತ್ತೆ. ಸೊ ಇದು ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕಂದ್ರೂ ಚೆನ್ನಾಗಿರುತ್ತೆ, ನೀವು ಯೂಸ್ ಮಾಡ್ಬೇಕಂದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಫೋರ್ ಬಂದಿರುತ್ತೆ. ಸೊ ಅದು ಪ್ಯಾಕಿಂಗು ನಾನು ಪ್ಯಾಕಿಂಗ್ ಓಪನ್ ಮಾಡಿಬಿಟ್ಟೆ, ಇಲ್ಲಾಂದರೆ ತೋರಿಸ್ತಾ ಇದ್ದೆ ಯಾವ ರೀತಿ ಪ್ಯಾಕ್ ಮಾಡಿದ್ರು ಅಂತ ಹೇಳಿ. ಸೊ ಇಲ್ಲಿ ಏನಂತ ಅಂದರೆ ಫೋರ್ ಇದೆ ಅಲ್ಲ, ಸೊ ಇದು ಡೇಟು.
ಇದು ರೋಸು, ಇದು ಗ್ಲ್ಯಾಮು, ಸೊ ಇದು ಬಂದು ಸೊನಾರಿಟಾ ಅಂತ. ಸೊ ತುಂಬಾನೇ ಚೆನ್ನಾಗಿದೆ ನಾಲ್ಕು ಕೂಡ. ಸೊ ನಿನ್ ನಾನು ಮುಂಚೆನೂ ಕೂಡ ಯೂಸ್ ಮಾಡಿದ್ದೆ, ಸೊ ಹಾಗಾಗಿ ಇವಾಗ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಮುಂಚೆ ನಾನು ಇದನ್ನ ಎಂಗೇಜ್ ಯೂಸ್ ಮಾಡ್ತಾ ಇದ್ದೆ, ಆಲ್ಮೋಸ್ಟ್ ಒನ್ ಒನ್ ಇಯರಿಂದ ಎಂಗೇಜ್ನ ಯೂಸ್ ಮಾಡ್ತಾ ಇದ್ದೆ. ಸೊ ಇವಾಗ ನಾನು ಬೆಲ್ವಿಟಾನ ಟ್ರೈ ಮಾಡೋಣ ಅಂತ ತಗೊಂಡಿದ್ದೀನಿ. ಯೂಸ್ ಮಾಡಿದ್ದೀನಿ ಆಲ್ರೆಡಿ. ಸೊ ಈ ಥರ ಫೋರ್ ಫೋರ್ ಯೂಸ್ ಮಾಡಿರಲಿಲ್ಲ, ನಾನು ಸಿಂಗಲ್ ಯೂಸ್ ಮಾಡಿದ್ದೆ. ಅದು ಟೂ ಹಂಡ್ರೆಡ್ ಎಮ್ ಎಲ್ ಏನೋ ಇತ್ತು. ಇದು ಬಂದು ಇಷ್ಟು ಟ್ವೆಂಟಿ ಟ್ವೆಂಟಿ ಎಮ್ ಎಲ್ ಇದೆ. ಸೊ ಚೆಕ್ ಮಾಡೋಣ ಒಂದ್ಸತಿ. ನಾನು ತೊಗೊಂಡಿದ್ದು ರೋಸು. ರೋಸಲ್ಲಿ ನನಗೆ ಗೊತ್ತು, ರೋಸ್ ತುಂಬ ಚೆನ್ನಾಗಿರುತ್ತೆ. ಸೊ ಈ ಮೂರು ಗೊತ್ತಿಲ್ಲ, ಯೂಸ್ ಮಾಡ್ತಾ ಮಾಡ್ತಾ ಗೊತ್ತಾಗಬಹುದು ಮೋಸ್ಟ್ಲಿ. ಸೊ ಇನ್ನು ಸೊ ಪರ್ಟಿಕ್ಯುಲರ್ ಆಗಿ ಇದು ನಾನು ವುಮೆನ್ಸ್ಗೆ ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಪರ್ಫ್ಯೂಮು ಮತ್ತು ಅಂಡರ್ ಆರ್ಮ್ ರೋಲನ್ನ ಯೂಸ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಆಫೀಸ್ಗೆ ಹೋಗ್ತೀರಾ ಅಂತ ಅನ್ಕೊಳ್ಳಿ, ವರ್ಕರ್ ಆಗಿ ಆ್ಯಸ್ ಎ ಎಂಪ್ಲಾಯ್ ಆಗಿ ನೀವು ಹೋಗ್ತೀರಾ ಅಂತ ಅನ್ಕೊಳ್ಳಿ, ನಿಮ್ಮ ಹತ್ರ ಟಿ ಎರೇ ಬರ್ಬೋದು, ಇಲ್ಲಾಂದರೆ ಮ್ಯಾನೇಜರೇ ಬರ್ಬೋದು, ಇಲ್ಲ ನಿಮ್ಮ ಕೊಲೀಗ್ಸ್ ಯಾರಾದರೂ ನಿಮ್ಮ ಹತ್ರ ಬರ್ಬಹುದು. ಸೊ ಅವಾಗ ಈ ಒಂದು ಸಮ್ಮರಲ್ಲಿ, ಸಮ್ಮರ್ ಅಂತಾನೆ ಅಲ್ಲ, ಬೇರೆ ಯಾವುದೇ ಯಾವುದೇ ಸೀಸನ್ ಆಗಿರಬಹುದು, ಏನಂತ ಅಂದರೆ ಸ್ವೆಟ್ ಆದಾಗ ಸ್ಮೆಲ್ ಬರೋದು ತುಂಬ ಕಾಮನ್ ಆಗಿರುತ್ತೆ. ಸೊ ಆ ಸ್ಮೆಲ್ ಬಂದಾಗ ಅವ್ರಿಗೆ ಅಕ್ವರ್ಡ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ನೀವು ಪರ್ಫ್ಯೂಮು ಇಲ್ಲ ಅಂತ ಹೇಳಿದ್ರೆ ಅಂಡರ್ ಆರ್ಮ್ ರೋಲನ್ನು ಯೂಸ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದು ನಂಗೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ. ಸೊ ಕಾಲೇಜಿಗೆ ಹೋಗೋರು ಅಷ್ಟೇ, ನಿಮ್ಮ ಹತ್ರ ಲೆಕ್ಚರರೇ ಬರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸೇ ಬರ್ಬೋದು, ಯಾರೇ ಬರ್ಬೋದು, ಯಾರಿಗೂ ಕೂಡ ಅಕ್ವರ್ಡ್ ಫೀಲ್ ಆಗಬಾರ್ದು. ಸೊ ಹಾಗಾಗಿ please use perfume or under arm roll on ಅಂತ ಹೇಳ್ತೀನಿ. ಸೊ ನಾವು ಅಮ್ಮಂಗೆ ಗಿಫ್ಟ್ ಕೊಡೋದಕ್ಕೆ ಆಗ್ತಿಲ್ಲ ಗೈಸ್, ಯಾಕಂತ ಹೇಳಿದ್ರೆ ಸಂಡೇನೇ ಬರಬೇಕು, ಸಂಡೇನೇ ಅವ್ರ ಮನೆಗೆ ನಾವು ಹೋಗೋದಕ್ಕಾಗೋದು. ಸೊ ಹಾಗಾಗಿ ಮಿಕ್ಕಿದ ದಿನ ಎಲ್ಲ ಕೆಲಸ ಇರುತ್ತಲ್ವ ನಮಗೂ. ಸೊ ವರ್ಕ್ ಹೋಗ್ತಿರೋದ್ರಿಂದ ಅಮ್ಮನ ಮನೆಗೆ ಜಾಸ್ತಿ ಹೋಗೋದಕ್ಕಾಗಲ್ಲ, ಸಂಡೇ ಟೈಮ್ ಮಾತ್ರ ಹೋಗೋದಕ್ಕಾಗೋದು. ಸೊ ಹಾಗಾಗಿ ಸಂಡೇನೇ ಗಿಫ್ಟ್ ಕೊಡಬೇಕಾಗತ್ತೆ. ಸೊ ನೋಡೋಣ, ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂತ ಅಂದರೆ ನಮ್ಮಮ್ಮ ಆ ಗಿಫ್ಟ್ ಕೊಟ್ಟಾಗ ನಮ್ಮಮ್ಮ ಎಷ್ಟು ರಿಯಾಕ್ಟ್ ಮಾಡ್ತಾರೆ ಅಂತ. ಸೊ ಬಟ್ ಹೋಗೋದಕ್ಕೆ ಆಗ್ತಾ ಇಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋನ ಅಂತ ಹೇಳಿದೆ, ಬಟ್ ಕೊಡೋದಕ್ಕೆ ಆಗ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನೆಕ್ಸ್ಟ್ ಸಂಡೇನೇ ಬರಬೇಕು. ಸೊ ಅಷ್ಟೇ ಆಗಿರುತ್ತೆ ಈ ಒಂದು ಬ್ಲಾಗ್. I hope ಈ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ take care, bye, love you all.